ಹೋಗೋಕ್ಕಿಂತ ಮುಂಚೆಗೆ ಲಕ್ಷ್ಮಿ ಅಂದರೆ ಯಾರು, ಅವ್ರ ಮನೆ ಯಾವುದು, ಅವ್ರ ಊರು ಯಾವುದು, ನನಗಿದ್ರ ಬಗ್ಗೆ ಯಾವ ಡೀಟೇಲ್ಸು ಗೊತ್ತಿರಲಿಲ್ಲ. ಒಬ್ಬಳು ಸ್ಟೂಡೆಂಟ್ ಅಂತ ಅಷ್ಟೇ ಗೊತ್ತಿತ್ತು. ಮತ್ತು ಅವಳು ಎಷ್ಟು ಹಾನೆಸ್ಟ್ ಗೊತ್ತಾ? ನಾನು ಮಾಡಿದ ಸಹಾಯನ ಅವಳು ಯಾವುದೇ ಋಣ ಇಟ್ಕೋಬಾರ್ದು ಅಂತ, ಅವಳು ಕೆಲಸ ಮಾಡಿ ಆ ದುಡ್ಡನ್ನ ನನಗೆ ವಾಪಸ್ ಕೊಡಬೇಕು ಅಂತ ಕೂಡ ಯೋಚನೆ ಮಾಡಿದ್ಲು. ಅದ್ರ ಸಲುವಾಗಿ ಅವಳು ನನ್ನ ಹತ್ರನೇ ಒಂದು ಪಾರ್ಟ್ ಟೈಮ್ ಜಾಬ್ನೂ ಕೇಳಿದ್ಲು.
ಹೌದಾ? ನೀವಿಬ್ರು ಫೋನಲ್ಲಿ ಮಾತಾಡ್ತಿದ್ರ ಆಗಿದ್ರೆ?
ಇಲ್ಲ, ಅವಳು ನನ್ನನ್ನು ಫೋನ್ ನಂಬರ್ ಕೇಳಲಿಲ್ಲ, ಮೀಟ್ ಮಾಡಬೇಕಂತ ಕೇಳಲಿಲ್ಲ. ಸಹಾಯ ಮಾಡಿ ಅಂತ ಒಂದು ಲೆಟ್ರು ಬರ್ದಿದ್ಲಲ್ಲ, ಅದೇ ರೀತಿ ಅವಳು ಮತ್ತೆ ಇನ್ನೊಂದು ಲೆಟ್ರು ಬರೆದ್ಲು, ಯಾವುದಾದ್ರೂ ಒಂದು ಪಾರ್ಟ್ ಟೈಮ್ ಮನೇಲಿ ಮಾಡೋ ಅಂಥ ಕೆಲಸ ಇದ್ದರೆ ಹೇಳಿ ಅಂತ. ನನಗೆ ಲಕ್ಷ್ಮಿ ಗುಣ ತುಂಬಾ ಇಷ್ಟ ಆಯಿತು. ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದು ಲ್ಯಾಪ್ಟಾಪು ಮತ್ತು ಒಂದು ಫೋನ್ನ ಅವಳಿಗೆ ಕಳಿಸ್ಕೊಟ್ಟೆ. ಮತ್ತು ಅವಳು ಮಾಡಬೇಕಾಗಿರೋ ಜಾಬ್ನು ಕೂಡ ನಾನು ಮೇಲ್ ಮುಖಾಂತರ ಕಳಿಸ್ಕೊಟ್ಟೆ. ನಾನು ಮಾಡೋ ಕಂಪ್ನೀಲಿ ನನಗೆ ಕೊಟ್ಟಿರೋ ಕೆಲಸನ ಅದರಲ್ಲಿ 50% ಕೆಲಸನ ನಾನು ಅವಳಿಗೆ ಕಳಿಸ್ಕೊಡ್ತಾಯಿದ್ದೆ. ಅವಳು ಒಂದು ಚೂರು ಮಿಸ್ಟೇಕ್ ಮಾಡ್ದೇನೆ ಅವತ್ತಿಂದ ಅವತ್ತಿಗೆ ಜಾಬ್ನ ನನಗೆ ಕರೆಕ್ಟಾಗಿ ಮೇಲ್ ಮಾಡ್ತಾಯಿದ್ಲು. ಆವಾಗ ಗೊತ್ತಾಯಿತು ಅವಳು ಇಷ್ಟು ಹಾನೆಸ್ಟ್ ಇದ್ದಾಳೆ ಅಂತ.
ಹೌದೇನೋ ರವಿ, ಅಷ್ಟೊಂದು ಒಳ್ಳೆ ಹುಡುಗಿನ? ಹಾಗಿದ್ರೆ ನೀನ್ ಹೆಲ್ಪ್ ಮಾಡಿದ್ರಲ್ಲಿ ಏನೂ ತಪ್ಪಿಲ್ಲ ಬಿಡು.
ಅದಾದ್ಮೇಲೆ ಕೇಳು ಖುಷಿ, ನನ್ನ ಲಕ್ ಹೇಗಿದೆ ನೋಡು. ಅವ್ರ ಊರಿಗೆ ನಾನು ಕೆಲಸದ ಮೇಲೆ ಹೋಗಿದ್ದೀನಿ. ಆಮೇಲೆ ನನಗೆ ಗೊತ್ತಿಲ್ಲದೇ ಅವಳ ಪರಿಚಯ ಆಯಿತು. ಅದು ಅವರಪ್ಪನಿಂದನೇ ಬಿಡು. ಮನೆ ಹುಡುಕ್ತಾ ಇದ್ವಿ, ಆ ಟೈಮ್ಗೆ ಅವರಪ್ಪನೇ ಮನೆ ತೋರಿಸಿದ್ದು. ಅದಾದಮೇಲೆ ನಮಗೆ ಊಟದ ವ್ಯವಸ್ಥೆ ಎಲ್ಲ ಲಕ್ಷ್ಮಿ ಅವ್ರ ತಾಯೇ ಮಾಡ್ತಿದ್ದಿದ್ದು. ಒಂದಿನ ಲಕ್ಷ್ಮಿ ಮತ್ತು ಅವ್ರ ತಾಯಿ ಇಬ್ಬರು ಊಟ ಕೊಡೋಕ್ಕೆ ಅಂತ ಬಂದರು. ಅವಾಗ ಗೊತ್ತಾಯ್ತು ನನಗೆ ಲಕ್ಷ್ಮಿ ಇವಳೆ ಅಂತ.
ಅಲ್ಲ ಕಣೋ, ಲಕ್ಷ್ಮಿ ಅನ್ನೋ ತುಂಬಾ ಜನ ಇರ್ತಾರಪ್ಪ, ಅವಳು ಅದೇ ಲಕ್ಷ್ಮಿ ಅಂತ ಹೆಂಗ್ ಅನ್ಕೋತೀಯ ನೀನು?
ಇಲ್ಲ ಖುಷಿ, ನಾನು ಮೊದಲಿಗೆ ಹಂಗೆ ಅಂದ್ಕೊಂಡಿರಲಿಲ್ಲ, ಡೌಟ್ ಇತ್ತು. ಅದಾದಮೇಲೆ ಮಾತಾಡ್ತಾ ಮಾತಾಡ್ತಾ ಲಕ್ಷ್ಮಿನೇ ಬಾಯ್ಬಿಟ್ಟು ಹೇಳಿದ್ದು, ನಂಗೆ ಈ ರೀತಿ ಸಹಾಯ ಮಾಡ್ತಿದ್ದಾರೆ, ಅವ್ರ ಹೆಸರು ರವಿ ಅಂತ, ನನಗೆ ಓದೋದಕ್ಕೆಲ್ಲ ಅವರೇ ಸಹಾಯ ಮಾಡ್ತಿರೋದು, ಕೆಲಸ ಕೂಡ ಅವರೇ ಕೊಟ್ಟಿದ್ದಾರೆ ಅಂತ. ಅವಾಗ ಕನ್ಫರ್ಮ್ ಆಯಿತು ಇವಳೇ ಆ ಲಕ್ಷ್ಮಿ ಅಂತ.
ಓ, ಹಾಗಿದ್ರೆ ಹೇಳ್ಬಿಟ್ಯಾ ನೀನು ನಾನೇ ಆ ರವಿ ಅಂತ?
ಇಲ್ಲ ಖುಷಿ, ನಾನು ನನ್ನ ಹೆಸರನ್ನ ಬೇರೆ ಹೇಳಿದೆ, ರಾಕೇಶ್ ಅಂತ ಹೇಳಿದ್ದೀನಿ.
ಇದೊಳ್ಳೆ ಕತೆ ಆಯ್ತಲ್ಲ, ನಿಜನೇ ಹೇಳೋದಲ್ವೇನೋ?
ಇಲ್ಲ ಇಲ್ಲ, ಅದೇನೋ ಹೇಳ್ತಾರಲ್ಲ, ಬಲಗೈಯಲ್ಲಿ ಮಾಡೋ ಸಹಾಯ ಎಡಗೈ ಗೊತ್ತಾಗಬಾರ್ದು ಅಂತ. ನಾನೇ ಅರವಿ, ನಾನೇ ನಿನಗೆ ಸಹಾಯ ಮಾಡಿದ್ದು ಅಂತ ಹೇಳ್ಕೊಳ್ಳೋಕ್ಕೆ ನನಗ್ಯಾಕೋ ಇಷ್ಟ ಆಗಲಿಲ್ಲ. ಆಮೇಲೆ ಆ ಲಕ್ಷ್ಮಿನೇ ಹುಡುಕೊಂಡು ನಾನು ಆ ಊರಿಗೆ ಬಂದಿದ್ದೀನಿ ಅಂತ ಏನಾದ್ರು ಅಂದ್ಕೊಂಡ್ಬಿಟ್ರೆ ನಾನು ಅಷ್ಟೊಂದೆಲ್ಲ ಹೆಲ್ಪ್ ಮಾಡಿದ್ದಕ್ಕೂ ಏನು ಪ್ರಯೋಜನ ಆಗುತ್ತೆ? ಸದ್ಯಕ್ಕೆ ನಾನು ರಾಕೇಶಾಗಿ ಉಳ್ಕೊಂಡಿದ್ದೀನಿ.
ಹಾಗಿದ್ರೆ ಯಾವತ್ತು ಹೇಳ್ತೀಯ ನೀನು?
ಸದ್ಯಕ್ಕೆ ಖುಷಿ ಹೇಳಬೇಕಂತ ನನಗೆ ಅನಿಸಿಲ್ಲ. ನಾನೇ ಆ ರವಿ ಅಂತ ಏನಾದರೂ ಹೇಳಿದ್ರೆ ನನ್ನಿಂದ ಲಕ್ಷ್ಮಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೋದು ಅನಿಸುತ್ತೆ. ಯಾಕಂದರೆ ಅವಳಿಗೆ ಯಾರ್ದು ಋಣನ ಇಟ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ನಾನು ಅಷ್ಟೊಂದೆಲ್ಲ ಸಹಾಯ ಮಾಡಿದ್ದೀನಿ ಅಂದರೆ ಅವಳು ನನ್ನ ಜೊತೆ ಸರಿಯಾಗಿ ಮಾತಾಡದೇ ಇರ್ಬೋದು, ಫ್ರೆಂಡ್ ಥರ ನೋಡದೇ ಇರ್ಬೋದು.
ನನಗೆ ಆ ಥರ ಇಷ್ಟ ಇಲ್ಲ. ನನಗೆ ಈ ರಾಕೇಶ್ ಅಂತ ಏನು ಹೇಳಿದ್ದೀನಿ, ಇದರಲ್ಲೇ ಒಂಥರ ತೃಪ್ತಿ ಇದೆ. ಅವಳು ಮಾತಾಡೋ ಮಾತು ಮತ್ತು ಅವಳ ಜೊತೆ ಒಂದು 2-3 ದಿನ ಮಾತಾಡಿದ್ದೀನಿ. ಮತ್ತು ಒಂದಿನ ಅವಳ ಜೊತೆ ಬೆಳಗ್ಗೆಯಿಂದ ಸಂಜೆವರೆಗೂ ಅವಳ ಜೊತೆ ಹೊರಗಡೆ ಹೋಗಿದ್ದೀನಿ. ಅವಳ ಮಾತುಗಳನ್ನ ಕೇಳ್ತಿದ್ರೆ ಕೇಳ್ತಾನೇ ಇರ್ಬೇಕನ್ಸುತ್ತೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ ಗೊತ್ತಾ?
ಏ ಏ ರವಿ, ಎಲ್ಲೋ ಹೋಗ್ತಿದ್ಯಾ ನೀನು? ಎಲ್ಲೋ ಕಳೆದೆ ಹೋಗ್ತಿದ್ಯಾ?
ಏ ಛೇ ಛೇ, ಇಲ್ಲ ಖುಷಿ, ಹೇಳ್ದೆ ಅಷ್ಟೆ.
ಏನೋ ಮಾಡಪ್ಪ. ಬರುವಾಗ ಏನು ಹೇಳಿ ಬಂದೆ ಆ ನಿಮ್ಮ ಲಕ್ಷ್ಮಿಗೆ?
ಅಪ್ಪ ಬೇರೆ ಊರಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರು ರೈತರೇ ಅಂತ ಹೇಳಿದ್ದೀನಿ. ಅವ್ರಿಗೆ ಸಹಾಯ ಮಾಡೋಕ್ಕೆ ಅಂತ ಹೋಗ್ತಿದ್ದೀನಿ ಅಂತ ಹೇಳಿದ್ದೀನಿ.
ಏನೋ ನಿಮ್ಮಪ್ಪ ರೈತ ಅಂತ ಹೇಳ್ದ? ಇಷ್ಟು ದೊಡ್ಡ ಕಂಪ್ನಿ ಓನರ್ನ ರೈತ ಅಂತ ಹೇಳ್ದೇನೋ?
ಸದ್ಯಕ್ಕಾಗಿ ಹೇಳ್ದೆ, ಏನು ಹೇಳಬೇಕು ಅಂತಲೇ ಉಳಿಲಿಲ್ಲ. ಸದ್ಯಕ್ಕೆ ಅದನ್ನೇ ಹೇಳಿದ್ದೀನಿ. ನನ್ನ ಕೂಡ ಅವಳು ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವನು ಅಂತ ಅಂದ್ಕೊಂಡಿದ್ದಾಳೆ. ಹಾಗೆ ಅಂದ್ಕೊಂಡೆ ಅವಳು ನನ್ನ ಜೊತೆ ಅಷ್ಟು ಕ್ಲೋಸ್ ಆಗಿದ್ದಿದ್ದು. ನಾನು ಹೋಗ್ತೀನಿ ಅಂದಾಗ ಯಾಕೋ ತುಂಬ ಬೇಜಾರು ಮಾಡ್ಕೊಂಡ್ಲು. ಆಮೇಲೆ ನಾನು ನಾಳೆ ಹೊರಟೋಗ್ತೀನಿ ಅಂತ ಜಾಮೂನ್ ಬೇರೆ ಮಾಡ್ಕೊಂಡು ತೊಗೊಂಬಂದ್ಲು.
ವಾಟ್, ಜಾಮೂನಾ? ಅಲ್ಲ ಕಣೋ, ನಿನಗೆ ಜಾಮೂನ್ ಇಷ್ಟ ಅಂತ ಅವಳಿಗೆ ಹೇಗೆ ಗೊತ್ತು?
ಗೊತ್ತಿಲ್ಲ ನನಗೂ, ನಾನು ಏನು ಹೇಳಿಲ್ಲ, ಅದೇ ಅವಳೇ ಮಾಡ್ಕೊಬಂದಿದ್ಲು. ತುಂಬ ಚೆನ್ನಾಗಿತ್ತು.
ನೀನು ಹೇಳ್ತಿರೋ ಕತೆ ನೋಡ್ತಿದ್ರೆ ನಂಬೋದಕ್ಕೆ ಆಗ್ತಿಲ್ಲಪ್ಪ.
ಏನಾದರೂ ಮಾತಾಡಬೇಕಾದ್ರೆ ಫೋನ್ ಮಾಡು, ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ನೋಡೋಣ, ಫೋನ್ ಬಂದರೆ ಮಾತಾಡ್ತೀನಿ ಅಷ್ಟೆ. ಸರಿ ಸರಿ, ನಾನಿನ್ನ ಮನೆಗೆ ಹೊರಡ್ತೀನಿ, ಸಂಜೆ ಆಗ್ತಿದೆ. ಅಪ್ಪ ಬೇರೆ ಅಡುಗೆ ಮಾಡ್ತಿರ್ತೀನಿ ಅಂದರು.
ಸರಿ ಕಣೋ, ನೀನು ಹೋಗು ಮನೆಗೆ, ನಾನು ಫೋನ್ ಮಾಡ್ತೀನಿ ನಿನಗೆ.
ಓಕೆ ಖುಷಿ, ಬಾಯ್, ನಾಳೆ ಸಿಗೋಣ.
ಹ್ಞೂ ಹ್ಞೂ ಆಯಿತು, ಬಾಯ್.
ಊಟ ಅಂತೂ ಮುಗೀತು. ಈಗ ಲಕ್ಷ್ಮಿ ಏನು ಮಾಡ್ತಿರ್ಬೋದು? ಬರುವಾಗ ಹೇಳ್ಬಿಟ್ಟು ಬರಬೇಕಿತ್ತೇನೋ. ಫ್ಲೈಟಿಗೆ ಟೈಮ್ ಆಗುತ್ತೆ ಅಂತ ಹೇಳ್ದೇನೆ ಬಂದ್ಬಿಟ್ಟೆ. ಒಳ್ಳೆ ಹುಡುಗಿ ಅಲ್ಲ, ನನಗೇನಾದರೂ ಆದರೆ ಅವಳಿಗೇನು ಕಣ್ಣೀರೇ ಹಾಕ್ಬಿಟ್ಲಲ್ಲ, ಪಾಪ ಅನಿಸ್ತು ನನಗೆ. ಅವಳಿಗೊಂದು ಫೋನ್ ಮಾಡಿ ಹೇಳಲಾ? ಬಂದೆ ಹೇಳ್ದೇನೆ, ಸಾರಿ ಕೇಳಲ್ಲ? ಏನಾದರೂ ಅನ್ಕೋತಾಳೋ ಏನೋ.
ರಾಕೇಶ್ ಅವ್ರು ಹೋಗಿರ್ತಾರೆ ಇಷ್ಟೊತ್ತಿಗೆ. ಒಂದು ಫೋನ್ ಮಾಡಿದರೆ ಚೆನ್ನಾಗಿತ್ತಪ್ಪ. ನಾನು ಬೆಳಗ್ಗೆ ಹೋಗಬೇಕಿತ್ತು ಹೊರಡೋವಾಗ. ತಿಂಡಿ ಕೊಡೋ ನೆಪದಲ್ಲಾದರೂ ಹೋಗ್ಬಿಟ್ಟು ನೋಡ್ಕೊ ಬಂದಿದ್ರೆ ಚೆನ್ನಾಗಿತ್ತು. ಮತ್ತೆ ಯಾವಾಗ ಬರ್ತಾರೋ ಬರಲ್ವೋ. ಏನು ಮಾಡಲಿ? ಒಂದು ಫೋನ್ ಮಾಡಲಾ? ಅವರೇ ಮಾಡ್ತಾರೇನೋ, ಇಲ್ಲ ನಾನೇ ಮಾಡಲಾ? ಅಲ್ಲ, ಹೋದ್ಮೇಲೆ ಹೋದೆ ಅಂತ ಒಂದು ಫೋನ್ ಮಾಡ್ಬೇಕು ತಾನೆ ಅವರು. ಲಕ್ಷ್ಮಿ, ಓ ಹರ್ಷಿತಾ ಬಾರೆ. ಏನೇ ಏನು ಯೋಚನೆ ಮಾಡ್ತಿದ್ಯಾ? ಅಲ್ಲ, ಮನೆ ಹತ್ರ ಬರೋದೇ ಬಿಟ್ಬಿಟ್ಟಿದ್ಯಲ್ಲ, ಏನು ಸಮಾಚಾರ? ಏನಿಲ್ಲ ಕಣೆ, ಕೆಲಸ ಇರ್ತಿತ್ತಲ್ಲ ಅದಕ್ಕೆ ಬರೋಕ್ಕಾಗಲಿಲ್ಲ ಅಷ್ಟೇ. ಕಾಲೇಜ್ ಹತ್ರ ಸಿಗ್ತಿದ್ನಲ್ಲ. ಕಾಲೇಜ್ ಹತ್ರ ಸಿಗ್ತೀಯ ಕಣೆ, ಮನೆ ಹತ್ರ ಬರೋದೇ ಬಿಟ್ಟಿಯಲ್ಲ. ನನಗೂ ಇತ್ತೀಚೆಗೆ ಈ ಕಡೆ ಬರೋಕ್ಕೆ ಆಗಲಿಲ್ಲಪ್ಪ. ಯಾವಾಗಲೂ ನಿಮ್ಮ ಅಜ್ಜಿ ಕಾಯ ಕಾಯ ಅಂತಾನೆ ಇರ್ತಾರೆ. ನಿಮ್ಮ ಮನೆಗೆ ಬೇರೆ ನಿಮ್ಮ ಅತ್ತೆ ಬೇರೆ ಬಂದಿದ್ದಾರಂತೆ, ಅದಕ್ಕೆ ನಾನು ಬರಲಿಲ್ಲ. ಹೂನೆ, ಆಚೆ ಹೋದರೆ ಸಾಕು ಕೈಯ ಕೈಯ ಅಂತಾನೆ ಇರ್ತಾರೆ. ಅದಕ್ಕೆ ನಾನು ಕೂಡ ಎಲ್ಲೂ ಹೋಗಲಿಲ್ಲ, ಮನೇಲೇ ಇದ್ದೆ. ಅದೇ ಸರಿ, ಏನು ಮಾಡ್ತಿದ್ಯಾ ಫೋನ್ ಇಟ್ಕೊಂಡು? ಮುಖದಲ್ಲಿ ಅಷ್ಟೊಂದು ಖುಷಿ ಇದೆ. ಅದೇನಿಲ್ಲ ಕಣೆ, ಅದೇ ಊಟ ಕೊಡೋಕೆ ಹೋಗ್ತಿದ್ನಲ್ಲ ರಾಕೇಶ್ ಅಂತ, ಇವ್ರಿಗೆ ಬಂದಿದ್ರಲ್ಲ, ಅವರು ನಾನು ನಿನ್ನೆ ಹೊರಗಡೆ ಹೋಗಿದ್ವಿ ಊರು ಸುತ್ಕೊಂಬರಕ್ಕೆ, ಬೆಟ್ಟಕ್ಕೆ ಕರ್ಕೊಂಡು ಹೋಗಿದ್ದೆ ಕಣೆ. ಹೌದೇನೆ? ಅಲ್ಲ, ನಿಮ್ಮ ಅಜ್ಜಿ ಏನು ಅಂದ್ಲಿಲ್ವಾ? ಅಯ್ಯೋ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕಾಗುತ್ತಾ? ಇನ್ನೊಂದು ಕಣೆ, ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ ಮಗ ಇದ್ದಾನಲ್ಲ, ಅವನು ಯಾವಾಗ ನೋಡು ನಾನು ಹಿಂದೆ ತಿರುಗ್ತಾ ಇದ್ದ. ಅದಕ್ಕೆ ಅವ್ರಿಗೆ ಸುಳ್ಳು ಹೇಳಿಬಿಟ್ಟೆ ಒಂದು. ರಾಕೇಶ್ ಅನ್ನೋ ಹುಡುಗನ್ನ, ಅದೇ ಬಂದಿದ್ದಾರಲ್ಲ ಇವ್ರಿಗೆ, ಅವ್ರನ್ನೇ ಇಷ್ಟಪಡ್ತಿದ್ದೀನಿ, ಅವ್ರನ್ನೇ ಮದುವೆ ಮಾಡ್ಕೋತೀನಿ ಅಂತ ಏನೇನೋ ಹೇಳಿಬಿಟ್ಟೆ ಸ್ವಲ್ಪ. ನಾನು ಯಾಕೆ ಹೇಗೆ ಹೇಳಿದೆ ಅಂತ ಅಂದರೆ, ಅವನು ಈ ಊರಿಂದ ಹೊರಟೋಗ್ಲಿ ನಮ್ಮ ಅತ್ತೆ ಮಗ ಅಂತ, ಅದಕ್ಕೋಸ್ಕರ ಸುಳ್ಳು ಹೇಳಿದೆ. ಅದಕ್ಕೆ ಅವನು ಇದಾನಲ್ಲ ನಮ್ಮ ಅತ್ತೆ ಮಗ ಭದ್ರ, ಅವನು ರಾಕೇಶ್ ಅವ್ರಿಗೆ ಹೊಡಿಯೋಕ್ಕೆ ಬಂದ್ಬಿಟ್ಟಿದ್ದೆ ಗೊತ್ತಾ ಬೆಟ್ಟದ ಹತ್ರ. ಅಬ್ಬಾ, ಏನು ಹೊಡಿಯೋಕೆ ಬಂದಿದ್ನೇನೆ ನಿಮ್ಮ ಅತ್ತೆ ಮಗ? ಆಮೇಲೆ ಏನಾಯಿತು? ಆಮೇಲೆ ಇನ್ನೇ ನನಗೂ ತುಂಬ ಹೆದರಿಕೆ ಆಗ್ಬಿಟ್ಟಿತ್ತು, ರಾಕೇಶ್ ಅವ್ರಿಗೆ ಏನಾಗ್ಬಿಡುತ್ತೋ ಅಂತ. ಆದರೆ ನಡೆದಿದೆ ಉಲ್ಟಾಗುತ್ತಾ, ರಾಕೇಶ್ ಅವರೇ ಅವನಿಗೆ ಚೆನ್ನಾಗಿ ಹೊಡೆದ್ಬಿಟ್ಟು ಕಳಿಸಿದ್ರು. ಇನ್ನೊಂದು ವಿಷಯ ಏನಂದರೆ, ಮನೆಗೆ ಬರೋ ಅಷ್ಟರಲ್ಲಿ ಆ ಭದ್ರ ಇಲ್ಲವೇ ಇಲ್ಲ, ಊರಿಗೆ ಹೋಗ್ಬಿಟ್ಟಿದ್ದಾನೆ. ಏನು, ನಿಮ್ಮ ಅತ್ತೆ ಮಗ ಹೊರಟೋದ್ನಾ? ಹ್ಞೂ ಕಣೆ, ನನಗೆ ಅದೇ ಆಶ್ಚರ್ಯ. ರಾಕೇಶ್ ಅವ್ರು ಕೊಟ್ಟಿದ್ದ ಏಟಿಗೆ ಓಡ್ ಹೋಗ್ಬಿಟ್ಟಿದ್ದಾನ ಅವನು. ಒಳ್ಳೇದಾಯ್ತಲ್ಲ ಬಿಡೆ. ಒಳ್ಳೇದೇನೋ ಆಯಿತು, ಆದರೆ ರಾಕೇಶ್ ಅವರು ಇವತ್ತು ಬೆಳಗ್ಗೆ ಊರಿಗೆ ಹೋಗ್ಬಿಟ್ಟಿದ್ದಾರೆ ಕಣೆ. ನಾನು ಬೆಳಗ್ಗೆ ಒಂದ್ಸತಿ ಹೋಗಿ ನೋಡ್ಕೊಂಬರ್ಬೇಕಿತ್ತು, ಮತ್ತೆ ಬರ್ತಾರೋ ಇಲ್ವೋ. ಈ ವಿಡಿಯೋ ಮುಂದಿನ ಎಪಿಸೋಡಲ್ಲಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಲ್ಲರಿಗೂ ಬಾಯ್.